ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾವು ಎಂದಿನಂತೆ ಗದಗ ಜಿಲ್ಲಾ ರೋಣ ತಾಲೂಕಿನ ಕೌಡಿ ಗ್ರಾಮಕ್ಕೆ ಇವತ್ತು ಬಂದಿವಿ. ಇಲ್ಲಿ ಹೆಬ್ಬಳ್ಳಿ ಅಜ್ಜನವರ ಪ್ರತಿ ವಾರನೂ ಬೆಸ್ತಾರಕ್ಕೊಮ್ಮೆ ಮತ್ತು ರವಿವಾರಕ್ಕೊಮ್ಮೆ ಹೇಳಿಕೆ ಆಕೈತಿ. ಬರ್ರಿ, ಇವತ್ತ ಇಲ್ಲೊಬ್ರು ಭಕ್ತರು ಬಂದ್ರ ಅವ್ರನ್ನ ಕೇಳೋಣಂತ ಹೆಬ್ಬಳ್ಳಿ ಅಜ್ಜರ ಬಗ್ಗೆ ಏನ್ ಹೇಳ್ತಾರ, ಅವರ ಅನಿಸಿಕೆಗಳನ್ನ ಕೇಳೋಣ. ಅಣ್ಣಾರ್ ನಮಸ್ಕಾರ.
ನಮಸ್ಕಾರ.
ಯಾವ ಊರಣ್ಣ?
ನಮ್ದು ಕುಷ್ಟಗಿ ತಾಲೂಕು ಮದ್ನಾಳ್ ಅಂತ.
ಇದು ಇಲ್ಲಿ ಬರಕಂತ ಎಷ್ಟು ದಿವಸ ಆಯ್ತು?
ಇದು ಎರಡನೇ ಸಲ ನಾವು ಬಂದಿರೋದು.
ಇಲ್ಲಿ ನೀವು ಬಂದಾಗಲಿದ್ದಾನು ನಿಮ್ಮ ಕಷ್ಟ ಏನಾರ ಪರಿಹಾರ ಆಗೈತೆ?
ಪರಿಹಾರ ಆಗ್ಯಾವ, ಪರಿಹಾರ ಆಗ್ಯಾವ. ಮತ್ತು ಸಾಕಷ್ಟು ಜನ ಭಕ್ತರು ಬರ್ತಾರಲ್ಲ, ಅವ್ರು ನೋಡಿ ಕೂಡ ನಾವು ಇಲ್ಲಿ ಫೋನೆಲ್ಲ ನೋಡಿ ನಮ್ದೊಂದು ಕಷ್ಟ ಹೇಳ್ಕೊಂಡು ಬಂದಿದ್ವಿ. ಅದು ಫಸ್ಟ್ನೇ ಸಲ ಬಂದ ಪರಿಹಾರ ಆಗೈತಿ. ಮತ್ತೆ ಎರಡನೇ ಸಲ ಬಂದಿದ್ವಿ. ಮತ್ತೆ
ಇಲ್ಲಿ ನೀವು ಬರ್ತಿಲ್ರಿ, ನಿಮ್ಮನ್ನು ಬಿಟ್ಟು ಬೇರೆಯವರು ಭಕ್ತರು ಇರ್ತಾರಲ್ಲ, ಅವ್ರ ಅಭಿಪ್ರಾಯ ಏನೈತ್ರಿ ಅಜ್ಜಾರ?
ಒಳ್ಳೆ ಅಭಿಪ್ರಾಯ ಐತಿ. ಯಾಕಂದ್ರೆ ಪ್ರತಿಯೊಂದು ಕೆಲಸ ನಾವು ಕೇಳ್ಕೊಂಡು ಹೋಗಿದ್ವು. ಆ ತಾಜಿ ಹೇಳಿದ ಪ್ರಕಾರ ನಾವು ಅವ್ರು ಹೆಂಗ್ ನಡ್ಕೊಂಡಾರ ಹಂಗೆ ಸತ್ಯನ ಆಗ್ಯಾವ. ಸತ್ಯ ಆಗಿದ್ದಕ್ಕೆ ಜನ ಮತ್ತೆ ಆಯ್ತಾರ್ಕೋ ರವಿವಾರ ಫುಲ್ ಗದ್ದಲ ಆಗ್ತೈತಿ. ಈಗ ನಾವು ಒಳ್ಳೇದಾದ್ರೆ ನಾನು ವಾಪಸ್ ಬರ್ತೀನಿ, ನನಗೆ ಒಳ್ಳೇದಾಗಿಲ್ಲ ಅಂದ್ರೆ ನಾನು ವಾಪಸ್ ಯಾಕೆ ಬರ್ತೀನಿ? ಅಲ್ಲಿ ಅಜ್ಜನ ಹತ್ರ ಏನು ಧರ್ಮ ಇಲ್ಲಪ್ಪ ಅಂದ್ಬಿಡ್ತೀನಿ. ಯಾಕಂದ್ರೆ ಕಂಪ್ಯೂಟರ್ ಕಾಲ.
ಅಜ್ಜಾರ ಬಗ್ಗೆ ಎಲ್ಲಿ ಕೇಳಿದ್ರಿ ನೀವು?
ಅಲ್ಲಿ ನಮ್ಮೂರ್ ಕಡೆ ಎಲ್ಲ ಹೋಗ್ತಾ ಇರ್ತಾರೆ, ಅಲ್ಲಿ ಕೇಳಿದೀವಿ. ಆಮೇಲೆ ಈ ಟಿವಿ ವಿಡಿಯೋದಲ್ಲಿ ಅಲ್ಲಿ ನೋಡಿದೀವಿ. ನಮ್ದು ಒಂದು ಕಷ್ಟ ಇದೆಲ್ಲ, ಹೋಗೋಣ, ಹೋಗಿ ಬರೋಣ, ಬ- ಒಂದ್ಸಲ ಭೇಟಿ ಕೊಟ್ಟು ಬರೋಣ, ಅನುಕೂಲ ಆದ್ರೆ ಮತ್ತೆ ಅವ್ರಿಗೆ ನಡ್ಕೊಳಕ್ ಬರ್ತದಲ್ಲ ಅಂತೇಳಿ ಮತ್ತೆ ಬಂದ್ವಿ.
ಈಗ ನೀವು ಇಲ್ಲಿ ನೀವು ಹೇಳಿಕೆ ಇಲ್ಲಿ ಬಂದಿರಿ, ಮತ್ತೆ ಮುಂದೆ ಬರುವಂತ ಭಕ್ತಾದಿಗಳು ಏನ್ ಇಷ್ಟ ಪಡ್ತಾರೆ?
ಬರ್ರಿ, ನಡ್ಕರ್ರಿ, ಧರ್ಮದಿಂದ ನಡೆದವ್ರಿಗೆ ದೇವ್ರ ಹಂಚಿಕಿಲ್ಲ ಅಂತ ಅದನ್ನೇ ಹೇಳ್ತಾರೆ ಅಜ್ಜರು ಕೂಡ. ಅವ್ರು ಹೇಳಿದ ಪ್ರಕಾರ ನಡ್ಕೊಂಡು ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ತೈತಿ.
ನೀವು ಇಲ್ಲಿ ಬರ್ತಿರಲ್ರಿ, ನಿಮ್ ಕಡೆ ಏನಾದ್ರು ಹಣಕಾಸು ಏನಾರ ತಗೊಂತಾರ?
ದುಡ್ಡು ಪಡ್ಡು ಏನು ತಗೊಳಂಗಿಲ್ಲ. ನಾವಲ್ಲಿ ಭಕ್ತಿಯಿಂದ ಒಂದ್ ರೂಪಾಯಿ ಇಟ್ಟರೆ ಇಡ್ಬೋದು, ಇಲ್ಲಾಂದ್ರೆ ನಮ್ಮ ಮನೆ ನಾವು ಹೋಗ್ಬೋದು. ಅವ್ರ ಆಶೀರ್ವಾದ ತಗೊಂಡು ಭಕ್ತಿಯಿಂದ. ಅವ್ರಿಗೆ ಬೇಕಾಗಿರೋದು ನಮಗೆ ಭಕ್ತಿ ಪ್ರೀತಿ ಅಷ್ಟೇ, ಬೇರೆ ಏನ್ ಕೇಳಂಗಿಲ್ಲ ಅವರು.
ಓಕೆ, ಧನ್ಯವಾದ.
ನಮಸ್ಕಾರ.